ನೋಡಿ, ಅವಲಕ್ಕಿ ಉಸ್ಲಿ ಮಾಡಿದ್ದೀನಿ. ಅಕ್ಕಿ ಉಸ್ಲಿಗಿಂತ ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ. ತುಂಬ ಇದು ಚಳಿ ಅಲ್ವಾ, ಬೆಳಗ್ಗೆ ಮೋಡಕ್ಕೆ ಮಾಮೂಲಿ ಅವಲಕ್ಕಿ ಮಾಡಿದ್ರೆ ಬಿಸಿ ಇರಲ್ಲ ಅಂತೇಳ್ಬಿಟ್ಟು ಈ ಥರ ಉಸ್ಲಿ ಮಾಡಿದೆ, ಸಖತ್ತಾಗಿತ್ತು ನೋಡಿ. ಒಂದು ಕುಕ್ಕರ್ ಇಟ್ಬಿಟ್ಟು ಎಣ್ಣೆ, ಸಾಸಿವೆ, ಇಂಗು, ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ ಕೂಡ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಈರುಳ್ಳಿ ದೊಡ್ಡ ದೊಡ್ಡದಾಗಿ ಹಚ್ಚಿದ ಈರುಳ್ಳಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಹಚ್ಬಿಟ್ಟು ಹಾಕಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡಿ. ಇವಾಗೇ ಅದು ಫ್ರೈ ಆಗುತ್ತೆ. ಅರಿಶಿನ ಸ್ವಲ್ಪ ಹಾಕ್ಬಿಟ್ಟು 1.25 ಲೋಟ ಅವಲಕ್ಕಿಗೆ 1 ಲೋಟ ನೀರು ಇಡಿಸುತ್ತೆ. ಆ ಒಂದು ಲೋಟದಲ್ಲಿ ಅರ್ಧ ಲೋಟ ಅಷ್ಟು ಹುಣಸೆ ಹುಳಿ, ಅರ್ಧ ಲೋಟ ನೀರು ಹಾಕ್ಕೊಂಡು ಬೆಲ್ಲನೂ ಹಾಕ್ಕೋಬೇಕು ಸ್ವಲ್ಪ. ಇವಾಗ ನೀರು ಕುದಿಯೋವಾಗ ಅವಲಕ್ಕಿ ತೊಳೆದ್ಬಿಟ್ಟು ಹಾಕ್ಕೊಳ್ಳಿ, ಮೊದಲೇ ತೊಳೆದಿಡಬೇಡಿ. ನೀರು ಕುದಿಯುತ್ತೆ ಇನ್ನೇನು ಅನ್ನೋವಾಗ ತೊಳ್ಕೊಳ್ಳಿ. ತೊಳೆದ್ಬಿಟ್ಟು ಹಾಕ್ಬಿಟ್ಟು ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಬುಸ್ ಅನ್ನುತ್ತೆ ನೋಡಿ ಈ ಥರ, ವಿಸಿಲ್ಲು ಬರೋದು ಬೇಡ, ಆವಾಗ ಆಫ್ ಮಾಡಿಬಿಡಿ. ಅದರಲ್ಲಿ ಸ್ಟೀಮೆಲ್ಲ ಹೋದ್ಮೇಲೆ ತೆಗೆದು ಒಂದು ಸರಿ ಮಿಕ್ಸ್ ಮಾಡಿಬಿಟ್ಟು, ನಿಮಗೆ ತುಪ್ಪ ಇಷ್ಟ ಆದರೆ ಹಾಕ್ಕೊಳ್ಳಿ, ಅವಲಕ್ಕಿಗೇನು ಇಷ್ಟಪಡೋಲ್ಲ ನಮ್ಮ ಮನೆಯಲ್ಲೇ, ಅದಕ್ಕೆ ಹಾಕಿಲ್ಲ. ಫ್ರೆಶ್ಶಾಗಿ ತುರಿದಿರೋ ಕಾಯಿ ತುರಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ತಿಂದರೆ ಇರುತ್ತೆ, ಈ ಚಳಿಗೆ ಅಷ್ಟು ಮಜಾ ಬರುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಇಷ್ಟ ಆಯ್ತಾದರೆ like, share, subscribe and follow ಮಾಡಿ.